ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ಲ? ಇವತ್ತು ಈವ್ನಿಂಗಿಂದ ಲಾಗ್ ಶುರು ಮಾಡಾತೇವ್ರಿ. ಇವತ್ತು ಹೋಳಿ ಹುಣ್ಣಿಮೆ ಅಲ್ರಿ, ಹಾಗಾಗಿ ಹೋಳಿ ಹಬ್ಬನೂ ಬಂತು. ಅಂದ್ರೆ ಹೋಳಿ ಹುಣ್ಣಿಮೆ ಅಂದ್ರೆ ಹೋಳಿ ಹಬ್ಬ. ನಾವು ಕಾಮಣ್ಣನ ದಹನ ಮಾಡ್ತೇವ್ರಿ ಮನೆ ಬಾಗಿಲ್ದೊಳಗೆ. ಅದಕ್ಕೆ ಒಂದು ಸ್ವಲ್ಪ ಎಡಿ ಮಾಡೋದಿತ್ತು, ಹಾಗಾಗಿ ಈ ಮಿನಿ ವಿಡಿಯೋ ಮಾಡಾತೇವ್ರಿ. ಏನಪ್ಪ ಅಂದ್ರೆ ಇವತ್ತು ಶುಕ್ರವಾರ ರೀ, ಸಂತೆ ಮಾಡ್ಕೊಂಡು ಬಂದ್ರು ಮನ್ಯಾಗ ತರಕಾರಿ ತೆಗ್ಯಾಕತ್ತಿದ್ವಿ. ಹಂಗೆ ಒಂದು ಸ್ವಲ್ಪ ಫ್ರಿಜ್ಜು ಸ್ವಚ್ಛ ಮಾಡಿ ತರಕಾರಿ ಇಟ್ರಾತು ಅಂಥೇಳಿ ಫ್ರಿಜ್ ಸ್ವಚ್ಛ ಮಾಡಿದ್ವಿ, ತರಕಾರಿ ಹೊಂದಿಸಿಟ್ವಿ. ಆಮೇಲೆ ಸಾಯಂಕಾಲ ಆಗಿತ್ತು, ದೇವ್ರ ಮುಂದೆ ಒಂದು ಸ್ವಲ್ಪ ದೀಪ ಹಚ್ಚಿ ಆಮೇಲೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಮಾಡಿದ್ರಾತು ಅಂಥೇಳಿ ರೋಲ್ಸ್ ಮಾಡಾತಿದ್ರಿ, ವೆಜ್ ರೋಲ್ಸ್. ಜೊತೆಗೆ ಚಾನು ಬಿಸಿ ಮಾಡಾತಿದ್ವಿ, ಅಂದ್ರೆ ಚಾ ಮಾಡಾತಿದ್ವಿ. ನಮ್ಮ ನಾದ್ನಿ ವೆಜ್ ರೋಲ್ ಮಾಡಾತಾರ್ರಿ. ಅದಕ್ಕೆ ಏನೇನು ಪ್ರಿಪ್ರೇಷನ್ ಬೇಕು ಎಲ್ಲ ಮಾಡ್ಕೊಳತಾರ. ಹಂಗೆ ನಮ್ಮ ಚೋಟುನು ಸಾಯಂಕಾಲ ಅಂದ್ರೆ ಹೋಳಿ ಹಬ್ಬ ಅಲ್ರಿ, ಈಗ ಹಲ್ಗಿ ತಂದಾರ ಅವನಿಗೆ ಹೊಸಾದು. ಹಾಗಾಗಿ ಹಲ್ಗಿ ಬಡ್ಯಾತಾನವ ನೋಡ್ರಿ. ಹಲ್ಗಿ ಬಡ್ಕೊಂತ ಬಾಗಲ್ದಾಗ ಕುಂತಾನ ನೋಡ್ರಿ. ಲಾಸ್ಟಿಗೆ ವೆಜ್ ರೋಲ್ಸ್ ಮಾಡಾತಾರು, ಪ್ರಿಪ್ರೇಷನ್ ನಡ್ದೈತಿ. ಹೆಂಗಾಗಿದ್ದು ಲಾಸ್ಟಿಗೆ ರಿಸಲ್ಟ್ ಅಂತೂ ಮಸ್ತ್ ಇತ್ತು, ಟೇಸ್ಟಿ ಆಗಿದ್ದು ವೆಜ್ ರೋಲ್ಸ್. ಆಮೇಲೆ ಎಡಿಗೆ ಅಂಥೇಳಿ ಒಂದು ಸ್ವಲ್ಪ ಹುಗ್ಗಿ, ಬಿಸಿ ಅನ್ನ, ಆಮೇಲೆ ಶಾಂಡ್ಗಿ, ಮುಳುಗಾಯಿ ಪಲ್ಯ ಮಾಡಿದ್ವಿ ರೀ. ಕಾಮಣ್ಣ ದಹನ ಅಂದ್ರೆ ಪ್ರತಿ ವರ್ಷ ಹೋಳಿ ಹುಣ್ಣಿಮೆ ದಿನ ಕಾಮಣ್ಣನ ಮನೆ ಬಾಗಲ್ದಾಗ ಹೋಳಿ ಹುಣ್ಣಿಮೆ ದಿನ ಸುಡ್ತೇವ್ರಿ ನೋಡ್ರಿ. ಅದಕ್ಕೆ ಈ ಕಾಮಣ್ಣಂದ ಡ್ರಾಯಿಂಗ್ ತೆಗ್ಯಾಕತ್ತಾರು. ಎಲ್ಲ ಪೂಜೆಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ವಿ, ತೆಂಗಿನಕಾಯಿ, ಊದಿನ ಕಡ್ಡಿ, ಕುಂಕುಮ ಎಲ್ಲ. ಆಮೇಲೆ ಲಾಸ್ಟಿಗೆ ಮಂಡಕ್ಕಿ ಹಂಚ್ತೇವ್ರಿ ನೋಡ್ರಿ ಈ ಥರ. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಕಾಮಣ್ಣನ ದಹನ ಹೆಂಗೆ ಮಾಡ್ತೇವೆ ಅಂತಂದ್ರೆ, ಒಂದು 5 ಕುಳ್ಳು ತೊಗೊಂಡು ಬರ್ತೇವೆ ರೀ. 5 ಕುಳ್ಳು ತೊಗೊಂಡು ಬಂದು ಕಾಮಣ್ಣಂದು ಡ್ರಾಯಿಂಗ್ ಬಿಡಿಸಿ, ಇಲ್ಲ ಕಾಮಣ್ಣಂದು ಮೂರ್ತಿ ಇಟ್ಟು ಅದಕ್ಕೆಲ್ಲ ಕುಂಕುಮ, ಭಂಡಾರ, ಹೂವು ಎಲ್ಲ ಹಾಕಿ ಮಂಡಕ್ಕಿನ ನೈವೇದ್ಯ ಮಾಡಿ, ಆಮೇಲೆ ಎಡೆ ನೈವೇದ್ಯ ಮಾಡಿ, ಕರ್ಪೂರ ಹಚ್ಚಿ, ಊದಿನ ಕಡ್ಡಿ ಬೆಳಗಿ, ಎಲ್ಲ ರೀತಿಯಿಂದ ಪೂಜೆ ಮುಗಿದ ಮೇಲೆ ಲಾಸ್ಟಿಗೆ ತೆಂಗಿನಕಾಯಿ ಒಡೆದು ಆಮೇಲೆ ಏನು ಮಾಡ್ತೇವೆ ಅಂದ್ರೆ ಬೆಂಕಿ ಹಚ್ತೇವೆ ರೀ. ಬೆಂಕಿ ಹಚ್ಚಿ ಅದ್ರ ಸುತ್ತಲೂ ಹಲ್ಗೆ ಬಡಿಯೋರು ಇರ್ತಾರಲ್ರಿ, ಅದ್ರ ಸುತ್ತಲೂ ಸುತ್ತಾರ. ಆಮೇಲೆ ಯಾರಾದರೂ ಮನೇಲಿ ತೀರ್ಕೊಂಡಾಗ ಬಾಯಿ ಬಡ್ಕೊತಾರಲ್ರಿ, ಆ ರೀತಿಯಾಗಿ ಹಲ್ಗೆ ಬಡಿಯೋರೆಲ್ಲ ಬಾಯಿ ಬಡ್ಕೊತಾರ್ರಿ. ಭಾಳ ಮಜಾ ಇರ್ತೈತೆ ರೀ. ನಾವು ಹೋಳಿ ಹುಣ್ಣಿಮೆ ದಿನ ಎಲ್ಲರ ಮನೆ ಬಾಗಲ್ದಾಗೂ ಈ ರೀತಿ ಕಾಮಣ್ಣಂದು ಸುಡ್ತೇವೆ ರೀ. ಆದ್ರೆ ಹೋಳಿ ಹಬ್ಬದ ದಿನ ಯಾರ್ಯಾರು ಸಣ್ಣ ಮಕ್ಳು ಪಟ್ಟಿ ಎತ್ತಿ ಕಾಮಣ್ಣಂದು ಮೂರ್ತಿ ರೆಡಿ ಮಾಡಿ ಇದನ್ನು ಮಾಡಿರ್ತಾರಲ್ರಿ, ಹೋಳಿ ಹಬ್ಬದ ದಿನ ಅದನ್ನು ಸುಡ್ತಾರೆ ರೀ. ಇದಕ್ಕೆ ನಾವು ಕಾಮಣ್ಣನ ದಹನ ಅಂತ ಹೇಳ್ತೇವೆ ರೀ. ಈ ರೀತಿ ಎಲ್ಲ ಪೂಜೆ ಆದಮೇಲೆ ಲಾಸ್ಟಿಗೆ ಬೆಂಕಿ ಹಚ್ಚಿ ನೋಡಿರಿ, ನಮ್ಮ ಚೋಟುನು ಅವ್ರ ಜೊತೆಗೆ ದೊಡ್ಡವ್ರ ಜೊತೆಗೆ ಸೇರಿ ಹಲ್ಗೆ ಬಡ್ಯಾತಾನ.
ಎಲ್ಲ ಸಣ್ಣ ಮಕ್ಕಳು ಹಲ್ಗಿ ಬಡಿಯೋರೆಲ್ಲ ಮನೆ ಮುಂದೆ ಸುತ್ತಲೂ ಸುತ್ತುತ್ತಾರೆ. ಪ್ರತಿ ವರ್ಷವೂ ಇದೇ ರೀತಿ ನಮ್ಮ ಕಡೆ ಆಚರಿಸ್ಕೊತ ಬಂದೇವ್ರಿ. ಇನ್ನೊಂದೇನಪ್ಪ ಅಂದ್ರೆ ಹೋಳಿ ಹುಣ್ಣಿಮೆ ಆಗಿ 5 ದಿನದಾದ್ಮೇಲೆ ನಾವು ಬಣ್ಣ ಆಟ ಆಡ್ತೇವ್ರಿ. ಹೋಳಿ ಹುಣ್ಣಿಮೆ ದಿನ ಈ ಕಾಮಣ್ಣನ ದಹನ ಮಾಡಿ ಆಮೇಲೆ 5 ದಿನ ಆದಮೇಲೆ ಬಣ್ಣ ಅಂದ್ರೆ ಓಕುಳಿ ಆಡ್ತೇವೆ ನಮ್ಮ ಕಡೆ. ನಿಮ್ಮ ಕಡೆ ನಿಮ್ಮ ರೀತಿ ನೀವು ಯಾವ ರೀತಿಯಾಗಿ ಹೋಳಿ ಹಬ್ಬನ ಆಚರಿಸ್ತೀರಿ ಅಂಥೇಳಿ ನೀವು ಈ ವಿಡಿಯೋ ನೋಡಿ ನಮಗೂ ಕಮೆಂಟ್ ಮಾಡಿ ತಿಳಿಸಿ. ಬೆಂಕಿ ಹಚ್ಚಿದ ನಂತರ ಎಲ್ಲರೂ ಹಲಗೆ ಬಡಿತಾರು, ಬಾಯಿ ಬಡ್ಕೊತಾರು, ಅದ್ರ ಸುತ್ತಲೂ ರೌಂಡ್ ಹಾಕ್ತಾರು. ನಮ್ಮ ಕಡೆ ಯಾವಾಗ ಅಮಾವಾಸ್ಯೆ ಮುಗೀತು ಅಲ್ಲಿಂದನ ಹಲಗೆ ಬಡ್ಯಾಕ ಶುರು ಮಾಡ್ತಾರೆ. ಸಣ್ಣ ಮಕ್ಕಳು, ದೊಡ್ಡವರು ಈ ಹುಣ್ಣಿಮೆ ಮುಗಿಯೋವರೆಗೂ ಅಂದ್ರೆ ಹೋಳಿ ಹಬ್ಬ ಆಡೋವರೆಗೂ ಹಲಗೆ ಬಡಿತಾರ್ರಿ. ಎಲ್ಲ ಪೂಜೆ ಎಲ್ಲ ಆತು, ಬೆಂಕಿನೂ ಹಚ್ಚಿದ್ವಿ ನೋಡ್ರಿ. ಎಲ್ಲರೂ ಹಲಗೆ ಬಡಿಯಾಕತ್ತಾರ. ನೋಡ್ರಿ, ದೊಡ್ಡವ್ರ ಜೊತೆ ಸೇರಿ ನಮ್ಮ ಚೋಟುನು ಅಂದ್ರೆ ಹಾರ್ದಿಕನು ಹಲಗೆ ಬಡಾತಾನು. ಅವನು ಅದ್ರ ಸುತ್ತ ರೌಂಡ್ ಹಾಕಾಕತ್ತಾನು. ಅವಂದು ಇದು ಮೂರನೇ ಹೋಳಿ ಹಬ್ಬ. ಹಲಗೆ ಬಡದ ನಂತರ ಎಲ್ಲರಿಗೂ ಸಣ್ಣ ಮಕ್ಕಳಿಗೂ ಮಂಡಕ್ಕಿನ ಹಂಚ್ತೇವ್ರಿ, ಮಂಡಕ್ಕಿ ಖಾರ. ನೋಡ್ರಿ, ನಮ್ಮ ಅಕ್ಕ ಮಂಡಕ್ಕಿ ಖಾರ ಹಂಚಾತಾರ ಎಲ್ಲರಿಗೂ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಕಡೆ ಯಾವ ಥರ ಆಚರಿಸ್ತೀರಿ ಹೋಳಿ ಹಬ್ಬ ಅಂಥೇಳಿ ನೀವು ಕಮೆಂಟ್ ಮಾಡಿ.
Hi Janu.
Hi mummy, ಎಲ್ಲರಿಗೂ ಹ್ಯಾಪಿ ಹೋಲಿ.